ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ನೀವೆಲ್ಲರೂ ಆರಾಮದೀರಿ ಅಂತ ಅನ್ಕೋತೀನಿ. ಬರ್ತಾ ಬರ್ತಾ ಮಳೆ ಕಡಿಮೆ ಆಗತೈತಂದ್ರೆ ಜಾಸ್ತಿನ ಹಾಕೊಂಡ್ ಬರತೈತಿ. ಸೊ ಮಳ್ಯಾಗಂತ ಹೇಳಿ ಒಂದು ಸ್ವಲ್ಪ ಕುರುಮ್ ಕುರುಮ್ ಬಿಸಿ ಬಿಸಿ ಏನ್ರ ತಿನ್ನೋಣ ಬರ್ರಿ. ಸೊ ಇವತ್ತು ನಾನು ನಿಮ್ಗೊಂದು ಮಸ್ತ್ ರೆಸಿಪಿ ಹೇಳ್ಕೊಡ್ತೀನಿ. ಇದಕ್ಕೆ ನಾನಿಲ್ಲಿ ಸ್ಪ್ಲಿಟೆಡ್ ಮೂಂಗ್ ದಾಲ್ ಅಂದ್ರೆ ಹೆಸರು ಬ್ಯಾಳಿ ಏನಿರ್ತಾವಲ್ಲ ಅದನ್ನು ತೊಗೊಂಡಿನಿ. ಇದಕ್ಕೆ ಸಿಪ್ಪಿ ಇರ್ತೈತಿ, ಇದನ್ನೊಂದು ಮುಕ್ಕಾಲು ಬೌಲಷ್ಟು ತೊಗೊಂಡಿನಿ ನಾನು. ಸೊ ಇನ್ನೊಂದು ಕಾಲು ಬೌಲಷ್ಟು ನಾ ಏನು ಮಾಡತ್ತೀನಿ ಅಂತಂದ್ರೆ ಉದ್ದಿನ ಬ್ಯಾಳಿ ತೊಗೊಳತ್ತೀನಿ. ನಿಮ್ಮ ಕಡೆ ಕರಿ ಉದ್ದಿನ ಬ್ಯಾಳಿ ಇದ್ರೆ ಅದನ್ನು ಹಾಕೋರಿ, ಏನೂ ತೊಂದರೆ ಇಲ್ಲ, ಭಾಳ ಚಂದ ಇರ್ತೈತಿ. ಸೊ ಇದು ನೋಡ್ಬೋದು, ಪೂರಾ ನಾನು ಯೆಲ್ಲೋ ಕಲರ್ದು ಮೂಂಗ್ ದಾಲ್ ತೊಗೊಂಡಿಲ್ಲ, ಹೆಸರು ಬ್ಯಾಳಿ ಇದು ಎರಡಾಗಿರ್ತಾವಲ್ಲ ಸ್ಪ್ಲಿಟೆಡ್, ಸೊ ಅದನ್ನು ತೊಗೊಂಡಿನಿ ನಾ. ಇದನ್ನೊಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಂಡು ನೀಟಾಗಿ ತೊಳ್ಕೊಳತ್ತೀನಿ. ತೊಳ್ಕೊಂಡು ಇದನ್ನು ಒಂದು ನಾಲ್ಕು ಗಂಟೆಗಳಷ್ಟು ಕಾಲ ನಾ ಏನು ಮಾಡ್ತೀನಿ ಅಂದರೆ ಇದನ್ನು ನೆನೆಯಾಕಂತ ಹೇಳಿ ಬಿಟ್ಬಿಡ್ತೀನಿ. ಸೊ ಇಲ್ಲೊಂದು ಸಣ್ಣದೊಂದು ಮಸಾಲ ಮಾಡ್ಕೊಳತ್ತೀನಿ. ಒಂದು ಟೇಬಲ್ ಸ್ಪೂನಷ್ಟು ಸೋಂಪು, ಜೀರಿಗೆ ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಇಲ್ಲಿನ ಧನಿಯಾ ಬೀಜ, ಒಂದು ನಾಲ್ಕು ಮೆಣಸು ಮತ್ತು ರೆಡ್ ಚಿಲ್ಲಿ ಹಾಕಿ ಕೋರ್ಸ್ಲಿ ಗ್ರೈಂಡ್ ಮಾಡಿ ಇಟ್ಕೊಳತ್ತೀನಿ. ಸೊ ಇಲ್ಲಿ ನೋಡ್ಬೋದು, ಒಂದು ನಾಲ್ಕು ತಾಸು ಆದಮೇಲೆ ನಂದು ಕಾಳೆಲ್ಲಾನು ಮಸ್ತ್ ನೆಂದಾವ. ಸೊ ಇದ್ರೊಳಗಿರೋ ನೀರನ್ನೆಲ್ಲ ನಾ ಡ್ರೈನ್ ಔಟ್ ಮಾಡ್ಕೊಳತ್ತೀನಿ. ಇದನ್ನು ತಿಕ್ಕಿ ತೊಳ್ಯಾಕೆ ಹೋಗ್ಬೇಡ್ರಿ, ತಿಕ್ಕಿಬಿಟ್ವಿ ಅಂದ್ರೆ ಸಿಪ್ಪಿ ಹೋಗ್ಬಿಡ್ತೈತಿ. ಸೊ ಅದಕ್ಕೆ ತಿಕ್ಕಾಕದು ಹೋಗಬ್ಯಾಡ್ರಿ, ಜಸ್ಟ್ ನೀರನ್ನೆಲ್ಲ ಡ್ರೈನ್ ಔಟ್ ಮಾಡ್ಕೊಳತ್ತೀನಿ. ಸೊ ಇದನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಳತ್ತೀನಿ. ಒಂಚೂರು ನಾ ಇಲ್ಲಿ ಹಂಗೆ ಇಟ್ಕೊಂಡಿನಿ. ಇದ್ರೊಳಗೆ ಒಂದು ಸ್ವಲ್ಪ ಅದ್ರಕ್ಕ ಮತ್ತು ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕಿ ನಾ ಇಲ್ಲಿ ಕೋರ್ಸ್ಲಿ ಗ್ರೈಂಡ್ ಮಾಡ್ಕೊಂಡೀನಿ. ಸೊ ನೀವು ಕೋರ್ಸ್ಲಿನ ಗ್ರೈಂಡ್ ಮಾಡಿರಿ, ಯಾವುದೇ ನೀರು ಹಾಕಕ್ಕೆ ಹೋಗಬ್ಯಾಡ್ರಿ, ನೆಂದಿರ್ತಾವಲ್ಲ ಸೊ ಅದು ನೀರು ಸಾಕು, ಒಟ್ಟು ನೀರನ್ನ ಆ್ಯಡ್ ಮಾಡಬ್ಯಾಡ್ರಿ. ಸೊ ಈಗ ಇದಕ್ಕೆ ನಾ ಆಗಲೇ ಏನು ತೆಗೆದು ಇಟ್ಕೊಂಡಿದ್ನಲ್ಲ ಹೆಸರು ಕಾಳದು ಹಂಗೆ ಸ್ವಲ್ಪ, ಸೊ ಅದನ್ನು ಹಾಕ್ಕೊಳತ್ತೀನಿ. ಒಂದು ಸ್ವಲ್ಪ ಕ್ಯಾರೆಟ್ ತುರಿ ಹಾಕ್ಕೊಂಡೀನಿ. ಹಂಗೆ ಒಂದು ಸ್ವಲ್ಪ ಇಲ್ಲಿ ನಾನು ಆಲೂಗಡ್ಡೆನ ಗ್ರೇಟ್ ಮಾಡಿ ಹಾಕ್ಕೊಳತ್ತೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೀನಿ. ಈಗ ಇದಕ್ಕೆ ನಾನು ಆಗಲೇ ಕೋರ್ಸ್ಲಿ ಏನು ಮಸಾಲ ಮಾಡಿದ್ನಲ್ಲ ಅದನ್ನು ಹಾಕ್ಕೊಳಕತ್ತೀನಿ. ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್ ಹಾಕ್ಕೊಂಡೀನಿ, ಒಂದು ಸ್ವಲ್ಪ ಅರ್ಶಿನದ ಪುಡಿ, ಹಂಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೀನಿ. ಈಗ ನೋಡ್ರಿ, ಇಲ್ಲಿ ನಾನು ಅಜ್ವಾಯಿನ್ ಒಂದು ಸ್ವಲ್ಪ ತಿಕ್ಕಿ ಹಾಕ್ಕೊಳಕತ್ತೀನಿ. ಸೊ ಈಗ ಇದನ್ನೆಲ್ಲ ಮಸ್ತಾಗಿ ನೀವು ಕಲಸ್ರಿ, ಯಾವುದೇ ಕಾರಣಕ್ಕೂ ನೀರು ಹಾಕಾಕ ಹೋಗಬ್ಯಾಡ್ರಿ. ಸೊ ಇಷ್ಟ ಸಾಕ, ಇದು ಆಲ್ಮೋಸ್ಟ್ ಸಾಫ್ಟನ ಇರ್ತೈತಿ. ಸೊ ಇದನ್ನು ಆರಾಮಾಗಿ ನೀವು ಕಲಿಸ್ಬೋದ, ನೀರದು ಹಾಕಕ್ಕೆ ಹೋಗಬ್ಯಾಡ್ರಿ. ಸೊ ನೋಡ್ಬೋದ, ಈ ಥರ ಕಲಸಿ ಆದಮೇಲೆ ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಎಳ್ಳು ಹಾಕ್ಕೊಳಕತ್ತೀನಿ. ಹಂಗೆ ಒಂದು ಸ್ವಲ್ಪ ನಾ ಇಲ್ಲಿ ಇಂಗ್ ಹಾಕ್ಕೊಳಕತ್ತೀನಿ. ಇಂಗ್ ಹಾಕ್ಕೊಳ್ಳೋದು ಮರಿಬ್ಯಾಡ್ರಿ, ಯಾಕಂದ್ರೆ ಇಂಗದ ಫ್ಲೇವರೇ ಇದ್ರೊಳಗೆ ಭಾಳ ಚಲೋ ಇರ್ತೈತಿ. ಸೊ ಇನ್ನೊಂದು ಸರ್ತಿ ಇದನ್ನೆಲ್ಲ ಕರೆಕ್ಟಾಗಿ ಒಂದು ಸರ್ತಿನ ಮಿಕ್ಸ್ ಮಾಡ್ಕೊಂಡ್ಬಿಟ್ರಿ. ಈ ಟೈಮ್ನಾಗ ನಿಮ್ಗೆ ಟೇಸ್ಟ್ ಉಪ್ಪದ ಖಾರದ ಏನರ ಇತ್ತಂದ್ರೆ ನೀವು ಇಲ್ಲಿ ಚೆಕ್ ಮಾಡ್ಕೋಬೋದು. ಸೊ ನೋಡ್ಬೋದು, ಈ ಥರ ಒಂಚೂರು ಬಾಲ್ಸ್ ಮಾಡಾಕ ನನಗೆ ಬರಾಕತ್ತೈತಿ. ಇಷ್ಟು ಕನ್ಸಿಸ್ಟೆನ್ಸಿ ಇದ್ರೆ ಸಾಕು.
ಈಗ ಒಂದು ಕಡೆ ನಾ ಇಲ್ಲಿ ಎಣ್ಣೆ ಕಾಯಿಸ್ಕೊಳಕತ್ತೀನಿ. ಮೊದ್ಲಿಗೆ ಒಂದು ಸ್ವಲ್ಪ ಎಣ್ಣೆಯಾಗ ಹಾಕಿ ನೋಡಾತೀನಿ, ಎಣ್ಣೆ ಕಾದೈತಿ. ಈಗ ಎಕ್ದಮ್ ಲೋ ಫ್ಲೇಮ್ ಇಟ್ಟು ಮೊದಲು ಎಲ್ಲಾನು ಒಂದೊಂದು ಒಂದೊಂದು ಉಂಡಿನ ಹಾಕೋರಿ. ಭಾಳಷ್ಟು ಹಾಕಿ ಮೆಸ್ಸಿ ಮಾಡಕ್ಕೆ ಹೋಗಬ್ಯಾಡ್ರಿ. ಎಷ್ಟು ಹಿಡಿತೈತಲ್ಲ ಕಡಾಯಿನ್ಯಾಗ ಅಷ್ಟು ಹಾಕೋರಿ. ಒಂದು ಒಂದು ನಿಮಿಷ ಅಷ್ಟು ಬಿಟ್ರೆ ಸಾಕು, ಇದು ತಾನಾಗೆ ಸ್ವಲ್ಪ ಏಳಾಕೆ ಶುರು ಮಾಡ್ತಾವ. ಸೊ ಈಗ ಲೋ ಟು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಒಂದು ಚಲೋ ಬಣ್ಣ ಬರೋ ಮಟನೂ ಹುರ್ಕೋರಿ. ಭಾಳಷ್ಟು ಸರ್ತಿನೂ ಕೈ ಆಡ್ಸಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ಮೆತ್ತಗಿರ್ತಾವಲ್ಲ, ಸೊ ಒಡಿತಾವ. ಸೊ ನೋಡ್ಬೋದು, ಆರಾಮಾಗಿ ಕಾಯಿಸ್ಕೋರಿ. ಒಂದು ಸ್ವಲ್ಪ ಟೈಮ್ ಹಿಡಿತೈತಿ, ಯಾಕಂದ್ರೆ ಬೌಲ್ಸ್ ಥರ ಮಾಡಿರ್ತೀವಲ್ಲ, ಒಳಗೆಲ್ಲ ಬೇಯೋ ಮಟ್ಟ ಟೈಮ್ ಬೇಕಾಗ್ತೈತಿ. ಸೊ ಈ ಥರ ಒಂದು ಮಸ್ತ್ ಕಲರ್ ಬರೋ ಮಟನೂ ಹುರ್ಕೋರಿ. ಸೊ ನೋಡ್ಬೋದು ಎಷ್ಟು ಜಬರ್ದಸ್ತ್ ಕಾಣತ್ತಾವಲ್ಲ, ಒಂದು ಒಡೆದಿಲ್ಲ. ನೀವಿಲ್ಲಿ ಸೌಂಡ್ ಕೇಳ್ಬೋದು. ಈಗ ಇದನ್ನು ನಾ ಇಲ್ಲಿ ಒಂದು ತಾಟಿಗೆ ಶಿಫ್ಟ್ ಮಾಡ್ಕೊಳತ್ತೀನಿ. ಹಂಗೆ ಸೆಕೆಂಡ್ ಬ್ಯಾಚನ್ನು ನಾ ಇಲ್ಲಿ ಫ್ರೈ ಮಾಡ್ಕೊಳತ್ತೀನಿ. ಆರಾಮಾಗಿನ ಹಾಕೋರಿ. ಸೊ ನೀಟಾಗಿ ಅವು ಬೇಯೋ ಮಟನೂ ಸ್ವಲ್ಪ ಟೈಮ್ ಕೊಡ್ರಿ. ಸೊ ವಿಡಿಯೋ ನೋಡತ್ತಿರೋರು ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗ್ರಿ. ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಒತ್ತೋದನ್ನು ಮರೆಯಕ್ಕೆ ಹೋಗಬ್ಯಾಡ್ರಿ. ಸೊ ಸಪೋರ್ಟ್ ಮಾಡಿರಿ. ಸೊ ನೋಡ್ತಿರ್ಬೋದು ನಿಮ್ಮ ಕಡೆ ಮಳೆ ಹೆಂಗೈತಂತ ಹೇಳ್ರಿ. ಹಂಗೆ ರೆಸಿಪಿನ ಟ್ರೈ ಮಾಡಿರಿ. ಒಳ್ಳೊಳ್ಳೆ ರೆಸಿಪೀಸ್ ಅದಾವ, ಒಂದು ಸರ್ತಿ ಟ್ರೈ ಮಾಡೋದನ್ನು ಮರ್ಯಾಕೆ ಹೋಗಬ್ಯಾಡ್ರಿ. ಸೊ ನೋಡ್ಬೋದು ಈ ಕಡೆ ನಂದು ಎರಡನೇ ಬ್ಯಾಚ್ನು ಮಸ್ತ್ ಫ್ರೈ ಆಗಾಕತ್ತೈತಿ. ಇದ್ರದ್ದು ಅರೋಮಾ ಹಿಂಗದು ಹಾಕಿರ್ತೀವಲ್ಲ, ಭಾಳ ಅಂದ್ರೆ ಭಾಳ ಜಬರ್ದಸ್ತ್ ಇರ್ತೈತಿ, ಭಾಳ ಚಲೋ ಅನ್ನಿಸ್ತೈತಿ. ಅದ್ರನ್ಯಾಗೂ ಹೆಸರು ಕಾಳಂತರೂ ಎಷ್ಟು ಒಳ್ಳೆ ಪ್ರೋಟೀನ್ ಐತಿ. ಸೊ ಇದನ್ನ ಒಂದು ಸರ್ತಿ ಟ್ರೈ ಮಾಡ್ಬೋದು, ಏನೂ ಇಶ್ಯೂ ಆಗೋದಿಲ್ಲ. ಸೊ ನೋಡ್ಬೋದು ಈಗ ಇದನ್ನು ನಾ ಇಲ್ಲಿ ತಕ್ಕೊಳಕತ್ತೀನಿ. ಸೊ ಹಿಂಗೆ ಎಲ್ಲಾನು ನೀವು ರೆಡಿ ಮಾಡ್ತಾ ಹೋಗ್ಬೋದು. ಸೊ ನೋಡ್ಬೋದು ನೀವು ಇದ್ರದ್ದು ಸೌಂಡ್ ಕೇಳ್ರಿ, ಅನ್ನಿಸ್ತೈತಲ್ಲ ಎಷ್ಟು ಗರಿ ಗರಿ ಅದಾವ. ಸೊ ನೋಡ್ಬೋದು ನನ್ವ ಆಲ್ಮೋಸ್ಟ್ ಮಂಗೋಡೆ ರೆಡಿ ಆದ್ವ. ಸೊ ನೋಡ್ಬೋದು ಇದನ್ನು ನಾನು ಗ್ರೀನ್ ಚಟ್ನಿ ಮತ್ತು ಕೆಚಪ್ ಜೊತೆ ಇಲ್ಲಿ ಸರ್ವ್ ಮಾಡಾಕತ್ತೀನಿ. ಇದನ್ನು ಹಂಗೆ ಚಾನ್ಯಾಗ ತಿನ್ನಾಕೂ ಭಾಳ ಚಲೋ ಇರ್ತೈತಿ. ಸೊ ನೋಡ್ಬೋದು ನೀವು ಒಂದು ಸರ್ತಿ ಟ್ರೈ ಮಾಡಿರಿ. ಭಾಳ ಅಂದ್ರೆ ಭಾಳ ಕ್ರಿಸ್ಪಿ ಬಂದಿರ್ತಾವ. ಇದಕ್ಕೆ ಗ್ರೀನ್ ಚಟ್ನಿ ಮಾತ್ರ ಭಾಳ ಮಸ್ತ್ ಕಾಂಬಿನೇಷನ್ ಇರ್ತೈತಿ. ಏನಿಲ್ಲ, ಸಿಂಪಲ್, ನಾ ಭಾಳ ಸರ್ತಿ ಈ ಚಟ್ನಿ ಹೇಳ್ಕೊಟ್ಟಿರ್ತೀನಿ. ಸೊ ನನ್ನ ಹಳೆ ವಿಡಿಯೋಸ್ನಾಗ ನಿಮ್ಗೆ ಇದ್ರದ್ದು ಲಿಂಕ್ ಸಿಗ್ತೈತಿ. ಸೊ ಹೋಪ್ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದನ್ನು ಪ್ಲೀಸ್ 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 ಮರೆಯಕ್ಕೆ ಹೋಗಬೇಡ್ರಿ. ಮತ್ತು ಇಂಥವ ಇಂಟ್ರೆಸ್ಟಿಂಗ್ ರೆಸಿಪೀಸ್ ತೊಗೊಂಡು ಬರ್ತಾ ಇರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.